ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮ್ಮ ಹೆದ್ದಾರಿ ಅಧ್ಯಕ್ಷರು, ಇದು ಸಾರಿ, ಮಿನಿಸ್ಟ್ರು ಬರ್ತಾ ಇದ್ದಾರೆ. ಇವರೆಲ್ಲ ಮಿನಿಸ್ಟ್ರ್ ಎಲ್ಲ ಬರೋದ್ರಿಂದ ನಾವು ಯಾವತ್ತೂ ಅಡ್ಡ ಗಿಡ್ಡ ಹಾಕೋದಿಲ್ಲ. ನಾವು ಇವತ್ತು 2 ವರ್ಷ ನಾವು ಬಂದ ಮೇಲೆ ಈ ಸೇತುವೆ ಆಗಬೇಕಂತೇಳಿ ಎಷ್ಟು ಶ್ರಮ ಹಾಕಿದ್ದೀವಿ ನಾವು. ಒಂದು ಚೂರು ಅವ್ರಿಗೆ ಅಡ್ಡ ಹಾಕಿಲ್ಲ. ಬೇಗ ಮಾಡಿಕೊಡ್ರಪ್ಪ, ಬೇಗ ಮಾಡಿಕೊಡ್ರಿ ಅಂತೇಳಿ ಶ್ರಮ ಹಾಕಿ ಭಾಳಷ್ಟು ಕೆಲಸ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ನಾನು ಹೋರಾಟ ಮಾಡಿದ್ದೀವಿ, ಇತರೆಲ್ಲ ಪಾದಯಾತ್ರೆ ಮಾಡಿದ್ದೀವಿ, ಭಾಳ ಮಾಡಿದ್ದೀವಿ, ನಾವೆಲ್ಲರೂ ಮಾಡಿದ್ದೀವಿ. ಹಾಗಾಗಿ ಇದು ಏನಂದರೆ ರಾಜಕೀಯ ಮಾಡ್ಕೊಳ್ಳೋಕೆ ಹೋಗಿದ್ದಾರೆ. ರಾಜಕೀಯ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ, ಬೇರೆ ಎಲ್ಲ ಮಾಡ್ಕೋಬೋದು. ಅದರಿಂದ ನಮಗೆ ರಾಜ್ಯದ ಮುಖ್ಯಮಂತ್ರಿಗಳು ಕರೆದಿಲ್ಲ, ಮಂತ್ರಿಗಳು ಸರಿಯಾಗಿ ಕರೆದಿಲ್ಲ. ಅದರಿಂದ ಇವ್ರು ಬೇಕಾಗಿ ಮಾಡ್ಕೊಂಡಿರೋದ್ರಿಂದ ನಮಗೆ ಅಸಮಾಧಾನ ಆಗಿದೆ.
ಈಗ ಜಾರಕಿಹೊಳಿ ಅವರು ಕೂಡ ಬಂದಿದ್ರು ರಾಜ್ಯದ ಪ್ರತಿನಿಧಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ. ಅವರು ಕೂಡ ಯಾವಾಗ ಪಾಲ್ಗೊಳ್ಳೋದು ಅಂತ ಹುಟ್ಟೆ ಇರುತ್ತೆ.
ಯಾರು ಬರೋದಿಲ್ಲ ನಮ್ಮಲ್ಲಿ, ಯಾರು ಅಂತ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸರಿಯಾದ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಗೌರವ ಕೊಟ್ಟಿದ್ರೆ ಮುಖ್ಯಮಂತ್ರಿಗಳು ಬರ್ತಿದ್ರು, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೋದಿತ್ತು. ಇದರಲ್ಲಿ ಏನು ರಾಜಕೀಯ ಮಾಡೋವಂಥದ್ದು ಏನಿತ್ತು? ಇದೇನು ಇವ್ರ ಅಪ್ಪನ ಮನೆಯಿಂದ ದುಡ್ಡು ಕೊಟ್ಟಿದ್ದಾರಾ? ಕೇಂದ್ರ ಸರ್ಕಾರದ ದುಡ್ಡು. ಅದರಿಂದ ಕೇಂದ್ರ ಸರ್ಕಾರದ ದುಡ್ಡು ಯಾರ್ದೇ ಮನೆಯಿಂದ ತಗೊಬಂದಿದ್ದ ದುಡ್ಡಲ್ಲ. ಅದರಿಂದ ನಾವು ಜಾಗ ಕೊಟ್ಟಿದ್ವಿ. ಇದೇ ಥರ ಅಂತ ಹೇಳಿದ್ರೆ ನಾವು ಜಾಗದಲ್ಲೇ ನಾವು ವ್ಯತ್ಯಾಸ ಮಾಡ್ಬೋದಿತ್ತು. ನಾವೇನಾದ್ರು ಮಾಡಿದ್ದೀವ? ಜಾಗ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಅಧಿಕಾರ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೆ ಆ ಭಾಗದ ಜನರಿಗೆ ಅನುಕೂಲ ಆಗಬೇಕು ಅನ್ನೋದಿದೆ. ಅದರಿಂದ ಖುಷಿ ಇದೆ, ನಮಗೇನಿಲ್ಲ. ನಾವು ಯಾವುದು ಅಬ್ಜೆಕ್ಷನ್ ಗಿಬ್ಜೆಕ್ಷನ್ ಮಾಡಲ್ಲ, ನಮಗೆ ಅದು ಅವಶ್ಯಕತೆ ಇರಲಿಲ್ಲ. ಅವರು ಅವರ ಸಂತೋಷದಲ್ಲಿ ಅವ್ರು ಮಾಡ್ಕೊಳ್ಳಿ. ನಮಗೂ ಆ ತಾಕತ್ತಿದೆ, ನಾವು ಅಂತ ಸೇತುವೆ ತರೋಕ್ಕೂ ತಾಕತ್ತಿದೆ, ಕೊಡೋಕ್ಕೂ ತಾಕತ್ತಿದೆ. ನಮ್ಮ ಸರ್ಕಾರ ಗಟ್ಟಿಯಾಗಿದೆ, ನಾವು ಮಾಡ್ತೀವಿ.
ಸರ್, ಇದು ಕಾಮಗಾರಿಯ ಅನುಷ್ಠಾನದಾಗಿರ್ಬೋದು, ಈ ಸೇತುವೆಯ
ನಾವೇ ತಾನೇ ದುಡ್ಡು ಕೊಡೋದೆಲ್ಲ ನಾವೇ, ಇಂಜಿನಿಯರ್ ಎಲ್ಲ ನಾವೇ, ಎಲ್ಲ ನಮ್ಮದೇ ಅಲ್ಲ. ಏನು ಇವ್ರು ಮಾಡ್ತಾರ ಬಂದು ಅವ್ರು ಮಾಡ್ತಾರಾ? ನಾವೇ ಅಲ್ಲ ದುಡ್ಡು ಬಿಡುಗಡೆ ಮಾಡೋದು, ದುಡ್ಡು ಕೊಡೋದು ಎಲ್ಲದೂ ನಾವೇ ಮಾಡಿದ್ದೀವಲ್ಲ. ಒಂದು ದಿವಸ ದುಡ್ಡು ವ್ಯತ್ಯಾಸ ಮಾಡಲಿಲ್ಲ, ಒಂದು ದಿವಸ ತಡೆ ಹಾಕಲಿಲ್ಲ. ಅಷ್ಟು ನಿರಂತರವಾಗಿ ಅವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ. ಅಂಥದ್ರಲ್ಲಿ ಇವತ್ತು ಬೇಕಾಗಿ ಇವರೆಲ್ಲ ಪ್ಲಾನ್ ಮಾಡಿಕೊಂಡು ಬಿಜೆಪಿ ಕಾರ್ಯಕ್ರಮ ಮಾಡಿಕೊಂಡು ಇಡೀ ಮನೆ ಮನೆ ಹಂಚಿದ್ದಾರೆ, ಇದು ಬಿಜೆಪಿ ಕಾರ್ಯಕ್ರಮ ಅಂತೇಳಿ ಕರೆದಿದ್ದಾರೆ ಎಲ್ಲರೂ. ಪರವಾಗಿಲ್ಲ, ನಮಗೇನು ಬೇಡ ಅನ್ನೋದು. ಬಿಜೆಪಿಯವರ ಕಾರ್ಯಕ್ರಮ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಆ ಭಾಗದ ಜನರಿಗೆ ಇಷ್ಟು ವರ್ಷ ಇರಲಿಲ್ಲ, ಈಗ ಕೊಟ್ಟಿದ್ದೀರಿ, ಸಂತೋಷ.
ಸರ್, ಈಗಾಗಲೇ ಒಂದು ವಾರ ಮುಗಿಸೋಕ್ಕಿಂತ ಮುಂಚೆ ನೀವು ಒಂದು ತೀವಲ್ಲ ಮತ್ತೆ ಸರ್ ಜಿಲ್ಲಾ ಸಚಿವರ ಕಾರ್ಯಕ್ರಮ ಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಕಾರ್ಯಕ್ರಮ ಹೇಗೆ ನಡಿಬೇಕು ಅಂತ ಹೇಳ್ಬಿಟ್ಟು ಮತ್ತೆ ದಿನಾಂಕ ನಿಗದಿ ಬಗ್ಗೆ ಕೂಡ ಮಾತಾಡಿದ್ರು. ಆ ನಂತರದಲ್ಲಿ ನಿಮ್ಮನ್ನ ವಿಶ್ವಾಸ ತಗೊಳ್ಳೋಂಥದ್ದು ಏನಾದ್ರು ಸಂಪರ್ಕ ಆಯ್ತಾ?
ಯಾರು ಮಾಡಲಿಲ್ಲ, ಯಾವುದೇ ವಿಶ್ವಾಸ ತಗೊಂಡಿಲ್ಲ, ಏನೂ ಮಾಡಿಲ್ಲ. ಬೇಕು ಅವ್ರು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ, ನಮಗೆ ಅವಶ್ಯಕತೆ ಇಲ್ಲ. ನಾನು ಮಧು ಬಂಗಾರಪ್ಪನವ್ರು ಹೋಗಿ ಆ ಸೇತುವೆ ಮೇಲೆ ಹೋಗಿ ಆಚೆಗೆ ಎಲ್ಲ ದಾಟಿದ್ದೀವಿ. ಸಾವಿರಾರು ಜನ ಅವತ್ತು ದಾಟಿ ಆಗಿದ್ದಾರೆ. ಅವತ್ತೇ ಉದ್ಘಾಟನೆ ಆದಂಗೆ ಆಗಿದೆ, ನಮ್ಗೆ ಏನು ಅಭ್ಯಂತರ ಇಲ್ಲ. ಅದರಿಂದ ಗಡ್ಕರಿ ಸಾಹೇಬರು ಬರ್ತಾ ಇದ್ದಾರೆ, ಅದರಿಂದ ನಾವು ಯಾವುದೇ ತೊಂದರೆ ಕೊಡೋದಿಲ್ಲ. ಅವ್ರು ಉದ್ಘಾಟನೆ ಮಾಡಿ ಹೋಗ್ಲಿ, ಸಂತೋಷ.
ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಸಮಾಧಾನ ದಾಖಲು ಮಾಡೋ ಪ್ರಯತ್ನ ಮಾಡ್ತೀರಾ ಹೇಗೆ?
ಅದು ಮುಂದೆ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ನಾವು ಮುಂದೆ ಏನ್ ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ.
ಸೊ.